ಶ್ರೀ ಗೋಂದಾವಲೇಕರ ಮಹಾರಾಜ್ ಅಧ್ಯಾಯ ಒಂಬತ್ತು, ಮುಂದುವರಿದ ಭಾಗ. ಗದುಗಿನಲ್ಲಿ ಫಡಕೆ ಎಂಬ ಹೆಸರಿನ ನ್ಯಾಯಾಧೀಶರಿದ್ದರು. ಇವರು ಪರಮಧಾರ್ಮಿಕರು, ಬ್ರಹ್ಮಾನಂದರಲ್ಲಿ ವಿಶೇಷ ಭಕ್ತಿಯುಳ್ಳವರಾಗಿದ್ದರು. ಗುರುಗಳಾದರೂ ಗದುಗಿಗೆ ಬಂದಾಗ ಇವರ ಮನೆಯಲ್ಲಿ ಒಂದು ರಾತ್ರಿ ವಸತಿ ಮಾಡಿ ಹೋಗುತ್ತಿದ್ದರು. ಆಗ ಗುರುಗಳು ಅವರಿಗೆ ಮಹಾರಾಜರ ಅನೇಕ ಅಗಾಧ ಲೀಲೆಗಳನ್ನು ಹೇಳುತ್ತಿದ್ದರು. ಅವರಿಗೆ ಮಹಾರಾಜರಿಂದ ಉಪದೇಶ ಹೊಂದಬೇಕೆಂಬ ಇಚ್ಛೆಯಾಯಿತು. ಅದಕ್ಕಾಗಿ ಅವರು ಗುರುವಾರ ಉಪೋಷಣವನ್ನು, ನಿತ್ಯ ಮಹಾರಾಜರ ಪಾದುಕೆಗಳ ಪೂಜೆಯನ್ನು, ಅಖಂಡ ರಾಮರಾಮ ಎಂದು ನಾಮಸ್ಮರಣೆಯನ್ನು ಮಾಡಹತ್ತಿದರು. ಮಹಾರಾಜರು ನಿಜವಾಗಿ ಅವತಾರಿಕರೇ ಆಗಿದ್ದರೆ ತಾವೇ ಬಂದು ತಮಗೆ ಉಪದೇಶ ಕೊಡಬೇಕೆಂದು ಅವರು ತೀರ್ಮಾನಿಸಿದರು. ಹೀಗೆ ಕೆಲವು ದಿವಸಗಳು ಗತಿಸಿದವು. ಒಂದು ಗುರುವಾರ ಬಂದಿತು. ಅಂದು ಗುರುಗಳು ಸಾಯಂಕಾಲ ಅವರ ಮನೆಗೆ ಬಂದರು. ಗೃಹಸ್ಥನು ಸ್ನಾನ ಮಾಡಿ ಮಡಿಯನ್ನು ಉಟ್ಟುಕೊಂಡನು. ಗುರುಗಳು ಒಂದು ಕೋಣೆಯಲ್ಲಿ ಮಣೆಯನ್ನು ಹಾಕಿಸಿ ಅದರ ಮೇಲೆ ಕೃಷ್ಣಾಜಿನವನ್ನು ಹಾಸಿ ಹಿಂದೆ ಮಣೆಯನ್ನು ಇಡಿಸಿದರು ಮತ್ತು ಪೂಜೆಗೆ ಬೇಕಾಗುವ ಎಲ್ಲ ಸಾಹಿತ್ಯ ಇಡಿಸಿದರು. ಅವರೆಲ್ಲರೂ ಉಚ್ಚಸ್ವರದಿಂದ ಶ್ರೀರಾಮ ಎಂದು ನಾಮಸ್ಮರಣೆ ಮಾಡುತ್ತಾ ಕುಳಿತರು. ತುಸು ಹೊತ್ತಿನಲ್ಲಿ ತಲೆಬಾಗಿಲಲ್ಲಿ ಖಡಾವಿಗೆಗಳ ಸಪ್ಪಳ ಕೇಳಿಬಂತು. ಜಯ ಜಯ ರಘುವೀರ ಸಮರ್ಥ ಎಂಬ ಮಂಜುಳ ಧ್ವನಿಯು ಕೇಳಿಬಂತು. ಆಗ ನೋಡುವಷ್ಟರಲ್ಲಿ ಮಹಾರಾಜರು. ಫಡಕೆ ಆನಂದಭರಿತನಾಗಿ ಪ್ರೇಮಾತಿಶಯದಿಂದ ಅವರ ಅಡಿದಾವರೆಗಳಲ್ಲಿ ಮಸ್ತಕವನ್ನಿಟ್ಟು ನಮಸ್ಕರಿಸಿದನು. ಗುರುಗಳು ಲಘು ಬಗೆಯಿಂದ ಬಂದು ಸಾಷ್ಟಾಂಗ ನಮಸ್ಕಾರ ಹಾಕಿದರು. ಮಹಾರಾಜರು ಮಂದಸ್ಮಿತರಾಗಿ ಈ ಮೊದಲೇ ಕಲ್ಪಿಸಿದ ಆಸನದ ಮೇಲೆ ವಿರಾಜಮಾನರಾದರು. ಆ ಗೃಹಸ್ಥನು ಪರಮ ಭಕ್ತಿಯಿಂದ ಶ್ರೀ ಮಹಾರಾಜರ ಪೂಜೆಯನ್ನು ಮಾಡಿ ಆರತಿ ಮಾಡಿದನು. ಅವರ ಚರಣತೀರ್ಥವನ್ನು ಪ್ರಶನ ಮಾಡಿ ವಿನಯದಿಂದ ಅವರ ಎದುರು ಕೈಜೋಡಿಸಿಕೊಂಡು ನಿಂತನು. ತ್ರಿಕಾಲರಾದ ಮಹಾರಾಜರು ಅವನಿಗೆ ಅನುಗ್ರಹ ಮಾಡಿ ರಾಮತಾರಕ ಮಂತ್ರೋಪದೇಶವನ್ನು ಕೊಟ್ಟರು. ಇಷ್ಟರಲ್ಲಿ ಗುರುಗಳು ಎಲೆಗಳನ್ನು ಬಡಿಸಿ ಭೋಜನ ಸಿದ್ಧತೆ ಮಾಡಿಸಿದರು. ಮಹಾರಾಜರು ಭೋಜನ ಮಾಡಿ ಒಂದು ಕೋಣೆಯಲ್ಲಿ ವಿಶ್ರಮಿಸಿದರು. ಮಹಾರಾಜರಿಗೆ ನಿದ್ದೆ ಹತ್ತುವವರೆಗೂ ಆತನು ಅವರ ಪಾದ ಸಂವಹನ ಮಾಡಿದನು. ನಂತರ ಕೋಣೆಯ ಬಾಗಿಲನ್ನು ಮುಂದೆ ಮಾಡಿ ಗುರುಗಳು ಮಲಗಿದ ಕೋಣೆಗೆ ಬಂದು ಅವರ ಅಪ್ಪಣೆ ಪಡೆದು ತಾವು ಹೋಗಿ ಮಲಗಿದರು. ಪ್ರಾತಃ ಕಾಲದಲ್ಲಿ ಲಘು ಬಗೆಯಿಂದ ಎದ್ದು ಆ ಗೃಹಸ್ಥನು ಮಾರ್ಜನಕ್ಕೆಂದು ನೀರು ಕಾಸಿಕೊಂಡು ಮಹಾರಾಜರ ಕೋಣೆಯ ಹತ್ತಿರ ಬಂದು ನಿಂತನು. ಸೂರ್ಯೋದಯವಾದರೂ ಎದ್ದು ಬಾರದನ್ನು ಕಂಡು ಮೊದಲು ಗುರುಗಳನ್ನು ಎಬ್ಬಿಸಬೇಕೆಂದು ಅವರ ಕೋಣೆಯ ಬಾಗಿಲು ತೆಗೆಯಲಾಗಿ ಅಲ್ಲಿ ಗುರುಗಳು ಇಲ್ಲದನ್ನು ಕಂಡು ಚಕಿತನಾಗಿ ಮಹಾರಾಜರ ಕೋಣೆಯ ಬಾಗಿಲು ತೆರೆದು ನೋಡಲಾಗಿ ಅವರೂ ಇರಲಿಲ್ಲ. ಆಗ ಅವನಿಗೆ ಗುರುಗಳು ಅನ್ನುತ್ತಿದ್ದ ಆರತಿಯಲ್ಲಿದ್ದ ಇದ್ದಲ್ಲಿದ್ದು ದೂರಿನ ಭಕ್ತಗೆ ದರ್ಶನ ಕೊಟ್ಟವನೇ ಎಂಬ ಚರಣವೂ ನೆನಪಾಗಿ ಮತ್ತೆ ಮತ್ತೆ ಅದನ್ನೇ ಅನ್ನುತ್ತಾ ಆನಂದ ಪರವಶನಾಗಿ ಕ್ಷಣಕಾಲ ಕುಣಿದಾಡಿದನು. ಊರೆಲ್ಲ ಹೋಗಿ ಗುರುಗಳನ್ನು ಹುಡುಕಿ ಬಂದರೂ ಗುರುಗಳನ್ನೇ ಧ್ಯಾನಿಸುತ್ತಾ ಉಪವಾಸ ಕುಳಿತನು. ಹೀಗೆ ಮೂರು ದಿವಸಗಳಾದವು. ಗುರುಗಳು ಬಂದು ಅವನ ಸಾಂತ್ವನ ಮಾಡಿದರು. ಹುಚ್ಚಪಗಳಿರ, ಮಹಾರಾಜರಿಗೆ ರಿದ್ಧಿ ಸಿದ್ಧಿಗಳು ದಾಸರಾಗಿರುವರು. ಅವರ ಮಹಿಮೆ ನಮ್ಮಂಥ ಪಾಮರರಿಗೆ ಹೇಗೆ ತಿಳಿದೀತು? ನಡೆ, ಭೋಜನ ಮಾಡೋಣ ಎಂದು ಹೇಳಿ ಅವನ ಜೊತೆ ಗುರುಗಳು ಭೋಜನ ಮಾಡಿ ಅವನ ಉಪವಾಸ ಬಿಡಿಸಿದರು. ಆಗ ಆತನಿಗೆ ಗುರುಗಳೆಂದರೆ ಮಹಾರಾಜರ ಪ್ರತಿಬಿಂಬವೆಂಬ ನಿಶ್ಚಯವಾಯಿತು. ಗದಗದಲ್ಲಿ ಭಾವು ಸಾಹೇಬ ಕೇತಕರು ಪಿಡಬ್ಲ್ಯೂಡಿ ಖಾತೆಯ ಇಂಜಿನಿಯರುಗಳಾಗಿದ್ದರು. ಮಹಾರಾಜರು ಅವರನ್ನು ಚಿರಪರಿಚಿತರಂತೆ ಆತ್ಮೀಯವಾಗಿ ಮಾತನಾಡಿಸಿದರು. ಬೆಳಧಡಿ ರಾಮನವಮಿ ಉತ್ಸವ ಮುಗಿಸಿಕೊಂಡು ಬಂದ ಮೇಲೆ ಅವರಲ್ಲಿ ವಾಸ್ತವ್ಯ ಮಾಡಿದರು. ಹನುಮ ಜಯಂತಿ ಅಲ್ಲಿಯೇ ಆಯಿತು. ಬ್ರಹ್ಮಾನಂದರು ಕೀರ್ತನೆ ಮಾಡಿದರು. ಮಹಾರಾಜರ ಸಂಗಡ ನೂರು ಜನ ಇದ್ದರು. ಭಾವು ಸಾಹೇಬರು ಪಿಡಬ್ಲ್ಯೂಡಿ ಬಂಗಲೆಯ ಮುಂದೆ ದೊಡ್ಡ ಹಂದರ ಹಾಕಿಸಿದ್ದರು. ಭಾವು ಸಾಹೇಬರು ಅಲ್ಲಿ ಬಾವಿ ತೆಗೆಸುತ್ತಿದ್ದರು. ಅದರ ಮೊದಲನೇ ಗುದ್ದಲಿ ಮುಹೂರ್ತ ಶ್ರೀ ಮಹಾರಾಜರೇ ಮಾಡಿದರು. ಅದಕ್ಕೆ ಉತ್ತಮ ನೀರು ಬಿದ್ದವು. ಇವರು ಮಹಾರಾಜರ ಏಕನಿಷ್ಠ ಭಕ್ತರಲ್ಲಿ ಒಬ್ಬರಾದರು. ಅವರು ತಮ್ಮ ತನು ಮನಗಳನ್ನು ಮಹಾರಾಜರಿಗೆ ಅರ್ಪಿಸಿ ನಿಶ್ಚಿಂತೆಯಿಂದ ಇರಹತ್ತಿದರು. ಕುಟುಂಬದ ಭಾರವನ್ನು ಮಹಾರಾಜರ ಮೇಲೆ ಒಪ್ಪಿಸಿ ನಿಶ್ಚಿಂತೆಯಿಂದ ರಾಮನಾಮ ಸ್ಮರಣೆ ಮಾಡಹತ್ತಿದರು. ನಿವೃತ್ತಿ ಹೊಂದಿದ ಮೇಲೆ ಕುಟುಂಬ ಸಹಿತ ಗೋಂದಾವಲಿಗೆ ಹೋಗಿ ಮಹಾರಾಜರ ಸನ್ನಿಧಿಯಲ್ಲಿ ನೆಲೆಸಿದರು. ಮಹಾರಾಜರು ಇಳಿದುಕೊಂಡಲ್ಲಿ ಅಲ್ಲಿ ಒಂದು ವಿಶೇಷ ಉತ್ಸವವೇ ಜರುಗಿದಂತಾಗುತ್ತಿತ್ತು. ದಿನವೂ ಸಾವಿರಾರು ಜನರು ದರ್ಶನಕ್ಕೆ ಬರುತ್ತಿದ್ದರು. ಅವರು ತಮ್ಮ ಕಷ್ಟಗಳನ್ನು ಹೇಳುತ್ತಿದ್ದರು. ಮಹಾರಾಜರು ಅವರ ಸಂಶಯಗಳನ್ನು ನಿವಾರಣೆ ಮಾಡಿ ಯಾರ ರೋಗ, ಯಾರ ಪಿಶಾಚಿ ಬಾಧೆ, ಹೆಣ್ಣು ಮಕ್ಕಳ ಲಗ್ನ, ಬಡಿದಾಟ, ಕಳವು, ಮಕ್ಕಳಿಲ್ಲದ ಚಿಂತೆ ಇವೇ ಮೊದಲಾದ ಸಾಂಸಾರಿಕ ಆಪತ್ತುಗಳಿಗೆ ಭಗವಂತನ ನಾಮದ ಉಪಾಯವನ್ನು ದೃಢ ಭಕ್ತಿಯಿಂದ ಮಾಡಲು ಚಾಣಾಕ್ಷತನದಿಂದ ಹೇಳುತ್ತಿದ್ದರು. ಪ್ರತಿಯೊಬ್ಬರೂ ಸಮಾಧಾನ ಹೊಂದಿಯೇ ಹೋಗುತ್ತಿದ್ದರು. ಕುಚ್ಚಿಗೆ ಹೋದಾಗ ಅಲ್ಲಿ ಕೃಷ್ಣಾಜಿ ಪಂಡಿತ ಭಾಗವತ ಎಂಬ ಚಿಕಿತ್ಸಕ ಗೃಹಸ್ಥನಿದ್ದನು. ಅವನಿಗೆ ಮಹಾರಾಜರ ಈ ಕೃತಿಯೆಲ್ಲ ಢೋಂಗಿತನದ್ದೆಂದು ಅವನು ತಿಳಿದುಕೊಂಡು ಮಹಾರಾಜರಿಗೆ, ನಿಮ್ಮ ಹತ್ತಿರ ಖರೆ ಸಾಧುತ್ವ ಏನಿದೆ ಎಂಬುದನ್ನು ತೋರಿಸಿರಿ ಎಂದು ಅಂದನು. ಅವನ ಮಾತುಗಳನ್ನು ಕೇಳಿ ನಗುತ್ತಾ, ನಿಮ್ಮಂಥ ಪರೀಕ್ಷಕರು ಬೇಕು. ನಿಮ್ಮನ್ನು ನೋಡಿ ನನಗೆ ಸಂತೋಷವಾಗಿದೆ. ನನ್ನ ಹತ್ತಿರ ಇದ್ದುದನ್ನು ನಿಮಗೆ ತೋರಿಸಿದರೆ ನೀವು ನನಗೆ ಏನು ಕೊಡುವಿರಿ ಎಂದು ನುಡಿದರು. ಆ ಮಾತಿಗೆ ಪಂತರು ಹೇಳಿದರು, ನನಗೆ ನಿಜವಾಗಿ ಸಮಾಧಾನವಾದರೆ ನನ್ನ ದೇಹವನ್ನೇ ನಿಮಗೆ ಅರ್ಪಣೆ ಮಾಡುತ್ತೇನೆ. ಮಹಾರಾಜರು ಒಳ್ಳೆಯದು ಅಂದರು. ಅಂದೇ ರಾತ್ರಿ ಪಂತರಿಗೆ ವಿಪರೀತ ತಲೆಶೂಲೆ ಎದ್ದಿತು. ಮಹಾರಾಜರು ಮರುದಿನ ಅವನ ಹಣೆಯ ಮೇಲೆ ಪ್ರೇಮದಿಂದ ಕೈಯಾಡಿಸಿದ ಕೂಡಲೇ ತಲೆಶೂಲೆಯು ನಿಂತು ಹೋಯಿತು. ಆಗ ಪಂತರಿಗೆ ಇದೆಲ್ಲ ಮಂತ್ರ ತಂತ್ರವಿರಬಹುದೆಂದು ಅನ್ನಿಸಿತು. ಅರೆ ನಿಮಿಷದಲ್ಲಿ ಮಹಾರಾಜರ ಸ್ಥಳದಲ್ಲಿ ಆಜಾನುಬಾಹು ಮಾರುತಿಯು ಕಾಣಿಸಿದನು. ಆತನು ಕಕ್ಕಾಬಿಕ್ಕಿಯಾಗಿ ಗಾಬರಿಗೊಂಡು ಅಲ್ಲಿಂದ ಓಡಹತ್ತಿದನು. ಮಹಾರಾಜರು ಇಬ್ಬರನ್ನು ಕಳಿಸಿ ಅವನನ್ನು ಕರೆಕಳುಹಿಸಿದರು. ಆತನು ಗಡಗಡ ನಡುಗುತ್ತಾ ಬಂದು ಮಹಾರಾಜರ ಚರಣಕ್ಕೆ ಬಿದ್ದು ಕ್ಷಮಿಸಬೇಕೆಂದು ಬೇಡಿಕೊಂಡು ದೊಡ್ಡ ದನಿಯಿಂದ ಅಳಹತ್ತಿದನು. ಮಹಾರಾಜರು ಅವನಿಗೆ ಅಭಯ ನೀಡಿದರು. ಪಂತರೇ, ನೀವು ಭಾಗ್ಯವಂತರು. ನೀವು ಅಖಂಡ ನಾಮಸ್ಮರಣೆ ಮಾಡಿರಿ. ಅಂದರೆ ನಿಮಗೆ ಯಾವಾಗಲೂ ನನ್ನ ಸಾನ್ನಿಧ್ಯವು ದೊರಕುವುದು. ಯಾರ ಮುಖದಲ್ಲಿ ನಾಮವೋ ಅವರ ಹೃದಯದಲ್ಲಿ ನನ್ನ ವಸತಿ ಇರುತ್ತದೆ.
ತುಂಗಾ ತೀರದಲ್ಲಿ ಬಿದರಳ್ಳಿ ಇರುತ್ತದೆ. ಇದರ ಸಮೀಪದಲ್ಲಿಯೇ ಕೈಲಾಸಪತಿಯ ಅವತಾರವೆಂದು ಪ್ರಸಿದ್ಧರಾದ ಮಹಾಪುರುಷ ಬಿಷ್ಟಪಯ್ಯನವರೆಂಬ ಮಹಾತ್ಮರು ಅನುಷ್ಠಾನ ಮಾಡಿದ ವಿಠ್ಠಲಪುರವೆಂಬ ಕ್ಷೇತ್ರವಿರುತ್ತದೆ. ಭವಿಷ್ಯೋತ್ತರ ಪುರಾಣದಲ್ಲಿ ಇದು ಕಾಶಿ ಕ್ಷೇತ್ರಕ್ಕೆ ಸಮಾನವೆಂದು ವರ್ಣನೆಯು ಬಂದಿರುತ್ತದೆ. ಅಲ್ಲಿ ಗುರುಗಳು ಹದಿಮೂರು ಕೋಟಿ ನಾಮಜಪ ಯಜ್ಞ ಆರಂಭ ಮಾಡಿದರು. ಸುತ್ತಮುತ್ತಲಿನ ಹಳ್ಳಿಯ ಜನರು ಕೂಡಿದರು. ದಿನ ದಿನಕ್ಕೆ ಜಪ ಮಾಡುವವರ ಸಂಖ್ಯೆಯು ಬೆಳೆಯ ಹತ್ತಿತು. ಬೆಳಗ್ಗೆ ಕಾಕಡಾರತಿ, ಮಧ್ಯಾಹ್ನದವರೆಗೆ ಜಪ, ಮಧ್ಯಾಹ್ನಕ್ಕೆ ನೈವೇದ್ಯ, ಮತ್ತೆ ಸಾಯಂಕಾಲದವರೆಗೆ ಜಪ, ರಾತ್ರಿ ಭಜನೆ, ಗುರುಗಳ ಬೋಧಾಮೃತ, ಹೀಗೆ ಕಾರ್ಯಕ್ರಮ ನಡೆದವು. ಏಳೆಂಟು ತಿಂಗಳುಗಳಲ್ಲಿ ಜಪ ಸಂಖ್ಯೆ ಪೂರ್ತಿಯಾಯಿತು. ಸಾಂಗತ ಮಹೋತ್ಸವಕ್ಕಾಗಿ ಮಹಾರಾಜರನ್ನು ಕರೆಯಲು ಶಿಷ್ಯರು ಹೋದರು. ಮಹಾರಾಜರು ತಮ್ಮ ಬಾಪು ಸಾಹೇಬ ಸಾಠೆ ಎಂಬ ಶಿಷ್ಯರಿಗೆ ಪತ್ರ ಬರೆದು ತಿಳಿಸಿದರು. ವಿಶೇಷ लिहिण्याचे ಕಾರಣಕ್ಕಿ ಬ್ರಹ್ಮಾನಂದ ಭುವಾನಿ ತೇರಾ ಕೋಟಿ ಜಪ ಕೇಲ आहे. या शिवाय दोन ठिकाणी श्रीरामाच्या स्थापना होणार आहे. एवढ्या करिता देह गेला तरी हरकत नाही असे समजून मी आलो आहे. माझे बरोबर सुमारे तीनशे मंडळी आहे. ಆಗೆ ಮಹಾರಾಜರ ಆರೋಗ್ಯ ಸರಿ ಇರಲಿಲ್ಲ. ನಾಲ್ಕು ಡಿಗ್ರಿ ಜ್ವರ ಬರುತ್ತಿದ್ದವು. ಆದರೂ ಅವರು ರಾಮಕಾರ್ಯಕ್ಕಾಗಿ ಹೊರಟರು. ಗೋಂದಾವಲಿಯಿಂದ ಹುಬ್ಬಳ್ಳಿಗೆ ಬಂದರು. ದತ್ತೋಪಂತ ತಬೀಬ, ಚಿದಂಬರ ನಾಯಕರು ಮತ್ತು ಇತರ ಪ್ರತಿಷ್ಠಿತರು ಮಹಾರಾಜರನ್ನು ಸ್ವಾಗತಿಸಿದರು. ಮಹಾರಾಜರು ತಮ್ಮ ಅಮೃತ ಹಸ್ತದಿಂದ ಶ್ರೀರಾಮ ಪ್ರತಿಷ್ಠಾಪನೆ ಮಾಡಿದರು. ಭಕ್ತ ವೃಂದವು ಅನ್ನ ಸಂತರ್ಪಣೆ, ನಾಮಘೋಷ ನಡೆಸಿತು. ಸಿದ್ಧಾರೂಢರ ಆಮಂತ್ರಣದ ಮೇರೆಗೆ ಮಹಾರಾಜರು ಅವರ ದರ್ಶನಕ್ಕೆ ಹೋಗಿ ಬಂದರು. ನವಲಗುಂದದ ತಮ್ಮಣ್ಣ ಶಾಸ್ತ್ರಿಗಳು ಮಹಾರಾಜರಿಂದ ಅನುಗ್ರಹ ಪಡೆದರು. ಮಹಾರಾಜರು ಅವರಿಗೆ ಸಚ್ಚಿದಾನಂದನೆಂದು ನಾಮವಿತ್ತರು. ಮಹಾರಾಜರು ಮೂರು ದಿನ ಅಲ್ಲಿ ಇದ್ದು ಅಲ್ಲಿಂದ ರೈಲಿನಿಂದ ಗದುಗಿಗೆ ಪ್ರಯಾಣ ಬೆಳೆಸಿದರು. ದೊಡ್ಡ ದೊಡ್ಡ ವಕೀಲರು, ಡಾಕ್ಟರರು, ಸರಕಾರಿ ನೌಕರರು ರೈಲು ನಿಲ್ದಾಣದಲ್ಲಿಯೇ ಅವರನ್ನು ಸ್ವಾಗತಿಸಿದರು. ಮಾರನೇ ದಿನ ಕುರ್ತಕೋಟಿಯ ಲಿಂಗೋಗೌಡರ ಅಂದರೆ ಭಾಗವತರು ಬಿನ್ನಹದ ಮೇರೆಗೆ ಕುರ್ತಕೋಟಿಗೆ ಹೋದರು. ಅಲ್ಲಿ ಅವರು ಮಹಾರಾಜರ ಹಸ್ತದಿಂದ ಶ್ರೀರಾಮ, ಲಕ್ಷ್ಮಣ, ಸೀತಾ, ಮಾರುತಿಯ ಮೂರ್ತಿ ಸ್ಥಾಪನೆ ಮಾಡಿಸಿದರು. ಕುರ್ತಕೋಟಿ ಭಾಗವತರು ಮುಳಗುಂದದ ಗುರುನಾಥ ಶಾಸ್ತ್ರಿಗಳಲ್ಲಿ ವ್ಯಾಕರಣ, ಮೀಮಾಂಸಾದಿ ಶಾಸ್ತ್ರಗಳ ಅಭ್ಯಾಸ ಮಾಡಿ ಅದ್ವಿತೀಯ ಪಾಂಡಿತ್ಯವನ್ನು ದೊರಕಿಸಿದರು. ಇವರು ಲೌಕಿಕ ವಿದ್ಯೆಯಿಂದ ಪಿಎಚ್ ಡಿ ಅಂದರೆ ಡಾಕ್ಟರ್ ಪದವಿಯನ್ನು, ಸಂಸ್ಕೃತ ವಿದ್ಯಾಬಲದಿಂದ ವಿದ್ಯಾಭೂಷಣ ಎಂಬ ಗೌರವವನ್ನು ಹೊಂದಿದ್ದರು. ಶ್ರೀ ಗುರುಗಳು ಅಂದರೆ ಬ್ರಹ್ಮಾನಂದರು ಕಾಶಿಯಲ್ಲಿದ್ದು ವೇದಾಂತ ಶಾಸ್ತ್ರವನ್ನು ಅಭ್ಯಾಸ ಮಾಡಿರುವರೆಂದು ತಿಳಿದು ಇವರು ಅಂದರೆ ಮಹಾಭಾಗವತರು ಒಮ್ಮೆ ಗುರುಗಳನ್ನು ತಮ್ಮಲ್ಲಿಗೆ ಆಮಂತ್ರಿಸಿದರು. ಗುರುಗಳು ಲಿಂಗನಗೌಡರು ಕೇಳಿದ ವೇದಾಂತ ಶಾಸ್ತ್ರದೊಳಗಿನ ಪ್ರಶ್ನೆಗಳಿಗೆ ನಗುತ್ತಾ ಹೇಳಿದರು.
ಲಿಂಗನಗೌಡರೇ, ನಾನು ನಿಮಗೆ ಏನು ಹೇಳಲಿ? ಶ್ರೀಮಾನ್ ಮಹಾರಾಜರು ನನಗೆ ಅನುಗ್ರಹ ಮಾಡಿದಾಗಿನಿಂದ ಮೊದಲಿನ ನನ್ನ ಶಾಸ್ತ್ರವಾಸನೆಯು ಸಂಪೂರ್ಣವಾಗಿ ನಷ್ಟವಾಗಿ ನನಗೆ ಹೊಸ ಜನ್ಮವೇ ಬಂದಂತೆ ಆಗಿದೆ. ನಾನು ನನ್ನ ನಾಲಿಗೆಯನ್ನು ಶ್ರೀರಾಮನಾಮಕ್ಕೆ ಸಂಪೂರ್ಣವಾಗಿ ಮಾರಿಕೊಂಡಿರುವೆನು. ಶಾಸ್ತ್ರಗಳ ಬೆನ್ನು ಹತ್ತಿದರೆ ಮನಸ್ಸಿಗೆ ಶಾಂತಿ ದೊರೆಯುವುದಿಲ್ಲ, ಜನ್ಮ ಸಾರ್ಥಕವಾಗುವುದಿಲ್ಲ. ನಾಮದ ಮಹಿಮೆಯು ಅಗಾಧವಾಗಿದೆ. ನಾಮಸ್ಮರಣೆಯಲ್ಲಿ ತಲ್ಲೀನರಾದವರಿಗೆ ಇದರ ಅನುಭವವೂ ದೊರೆಯುವುದು. ಈ ಸಂಸಾರ ಬಂಧನದಿಂದ ಮುಕ್ತರಾಗಲಿಕ್ಕೆ ನಾಮಸ್ಮರಣೆಯಂಥ ಸುಲಭ ಸಾಧನವೂ ಬೇರೊಂದಿಲ್ಲ. ಹೀಗೆ ಹೇಳುತ್ತಾ ಗುರುಗಳ ಬಾಯಿಯಿಂದ ಪ್ರೇಮಾಶ್ರುಗಳು ಸುರಿಯ ಹತ್ತಿದವು. ಅವರ ಬಾಯಿಯಿಂದ ಈ ಕೆಳಗಿನ ಅಭಂಗ ಹೊರಟಿತು. ಧನ್ಯ ಇವರ ತಾಯಿ, ಧನ್ಯ ಇವರ ತಂದೆ, ಧನ್ಯ ಇವರ ಮಂದಿ ಬಳಗವು. ರಾಮನಾಮ ವಸ್ತಿದಾರ ನಾಲಗೆಯಲ್ಲಿ, ದಾರ ಹೃದಯದಲ್ಲಿ ರಾಮರೂಪ. ಭಕ್ತಿ ಪ್ರೇಮದಿಂದ ಕಂಠ ಗದ್ಗದವಾಗಿ ಬಾಷ್ಪೋದಕ ಹೋಗಿ ಕಣ್ಣು ಮಂಜು. ನೃತ್ಯ ಮಾಡುವಾಗ ದೇಹ ಭಾನವಿಲ್ಲ, ನೋಡುವ ಜಗವೆಲ್ಲ ರಾಮಮಯ. ಇಂಥವರ ಸೇವಾ ಕೊಡು ರಾಮ ದೇವ, ಬೇಡುವೆ ವರವ ಬ್ರಹ್ಮಾನಂದ. ಪಂಡಿತ ಲಿಂಗನಗೌಡರು ಅತ್ಯಂತ ಭಾವಪೂರಿತ ಪ್ರೇಮದಿಂದ ತುಂಬಿದ ಶ್ರೀ ಗುರುಗಳ ವಾಣಿಯನ್ನು ಕೇಳಿ ಶ್ರೀ ಗುರುಗಳಿಗೆ ಶರಣು ಹೋದರು. ಶ್ರೀ ಗುರುಗಳು ಅವರಿಗೆ ಸ್ವಲ್ಪದರಲ್ಲಿ ಮಹಾರಾಜರ ಅಮಾನುಷತ್ವವನ್ನು ಕಥನ ಮಾಡಿ ಗೋಂದಾವಲಿಗೆ ಸಂಗಡ ಕರೆದುಕೊಂಡು ಹೋಗಿ ಮಹಾರಾಜರ ಪಾದಗಳಿಗೆ ಹಾಕಿದರು. ಅವನು ವಿದ್ಯೆಯ ಅಭಿಮಾನವನ್ನು ಸಂಪೂರ್ಣ ತ್ಯಾಗ ಮಾಡಿ ನಾಲ್ಕು ವರ್ಷ ಅಖಂಡ ಸೇವೆ ಮಾಡಿದರು. ಮಹಾರಾಜರ ಕೃಪೆಯನ್ನು ಸಂಪಾದಿಸಿ ಮಹಾಭಾಗವತರೆಂಬ ಗುರುನಾಮಧೇಯವನ್ನು ಹೊಂದಿದರು. ಸ್ವಗ್ರಾಮವಾದ ಕುರ್ತಕೋಟಿಗೆ ಬಂದು ಶ್ರೀರಾಮನಾಮ ಪ್ರಸಾರ ಮಾಡಹತ್ತಿದರು. ಮಹಾರಾಜರು ಕುರ್ತಕೋಟಿಯಲ್ಲಿ ಮೂರು ದಿವಸ ವಾಸ ಮಾಡಿದರು. ಪ್ರತಿಷ್ಠಾ ಮಹೋತ್ಸವದ ಸಕಲ ಕಾರ್ಯಗಳನ್ನು ಯಥಾಸಾಂಗವಾಗಿ ನೆರವೇರಿಸಿದರು. ಶ್ರೀ ಮಹಾಭಾಗವತರು ಮಹಾರಾಜರು ಇರುವವರೆಗೆ ಮುಕ್ತದ್ವಾರ ಅನ್ನ ಸಂತರ್ಪಣೆ ಮಾಡಿದರು. ಆ ಸಮಯದಲ್ಲಿ ದೂರ ದೂರ ದೇಶದ ದೊಡ್ಡ ದೊಡ್ಡ ಪಂಡಿತರು, ಸರಕಾರಿ ನೌಕರರು ಇವರಿಂದ ಗ್ರಾಮವು ತುಂಬಿ ಹೋಗಿತ್ತು. ಉಪದೇಶ ತೆಗೆದುಕೊಳ್ಳುವವರು, ಪ್ರಾಪಂಚಿಕ ಅಡಚಣೆಗಳ ನಿವಾರಣೆಯ ಉಪಾಯಗಳನ್ನು ಕೇಳಿಕೊಳ್ಳುವವರು ಹೆಚ್ಚಾಗಿದ್ದರು. ಮುಂದೆ ಅಲ್ಲಿಂದ ಎತ್ತಿನ ಬಂಡಿಯ ಮೇಲಿಂದ ಪ್ರಯಾಣ ಬೆಳೆಸಿ ಮುಳಗುಂದಕ್ಕೆ ಬಂದರು. ಅಲ್ಲಿಯ ಭಾವಿಕ ಶ್ರೀಮಂತ ಅಠವಲಿಯವರಲ್ಲಿ ಎರಡು ದಿನ ವಿಶ್ರಾಂತಿ ಪಡೆದು ಶಿರಹಟ್ಟಿಗೆ ಬಂದರು. ಅಲ್ಲಿ ಪರಮ ಭಾವಿಕ ಅಡಿವೆಪ್ಪ ಮಂಗಸೂಳಿಯವರು ಮಹಾರಾಜರನ್ನು ವೈಭವದಿಂದ ಸ್ವಾಗತಿಸಿದರು. ಮರುದಿನ ಅಲ್ಲಿಂದ ಎಂಟು ಹರದಾರಿ ದೂರವಿದ್ದ ಬಿದರಳ್ಳಿಗೆ ಡಮಣಿ ಗಾಡಿಯಲ್ಲಿ ಮಹಾರಾಜರನ್ನು ಕೂಡಿಸಿ ಕರೆದುಕೊಂಡು ಹೊರಟರು. ಜೊತೆಗೆ ಮೂವತ್ತೆರಡು ಎತ್ತಿನ ಬಂಡಿಗಳು ಇದ್ದವು. ಒಂದು ಬಂಡಿಯಲ್ಲಿ ಉಂಡೆ, ಅವಲಕ್ಕಿ, ಕರ್ಜಿಕಾಯಿ, ಚಕ್ಕುಲಿ ಮೊದಲಾದ ತಿನಿಸಿನ ಸಾಮಾನು ಇಟ್ಟಿದ್ದರು. ಮತ್ತೊಂದು ಬಂಡಿಯಲ್ಲಿ ಕುಡಿಯುವ ನೀರಿನ ಹಂಡೆಗಳನ್ನು ನೀರು ತುಂಬಿ ಇಟ್ಟಿದ್ದರು.
ಲೆಕ್ಕವಿಲ್ಲದಷ್ಟು ಜನರು ಕಾಲು ನಡಿಗೆಯಿಂದ ಪ್ರವಾಸ ಮಾಡುತ್ತಿದ್ದರು. ಮಾರ್ಗ ಮಧ್ಯದಲ್ಲಿ ಎರಡೆರಡು ತಾಸಿಗೊಮ್ಮೆ ಗಿಡಗಳ ಗುಂಪುಗಳನ್ನು ನೋಡಿಕೊಂಡು ಅಲ್ಲಿ ವಿಶ್ರಾಂತಿ ತೆಗೆದುಕೊಂಡು ಉಪಹಾರ ತೀರಿಸಿ ಮುಂದೆ ಸಾಗುತ್ತಿದ್ದರು. ರಘುಪತಿ ರಾಘವ ರಾಜ ರಾಮ ಪತಿತ ಪಾವನ ಸೀತಾರಾಮ ಎಂಬ ಘೋಷವು ಒಂದೇ ಸಮನೆ ದಾರಿಗುಂಟ ಕೇಳಬರುತ್ತಿತ್ತು. ಈ ಪ್ರವಾಸವು ಬಹು ಸಂಭ್ರಮಾತೀತವಾಗಿಯೂ ವೈಭವಯುಕ್ತವಾಗಿಯೂ ಸಾಗಿತ್ತು. ಬೆಳ್ಳಟ್ಟಿಗೆ ಬರಲು ಅಲ್ಲಿಯ ನೂರಾರು ಭಕ್ತರು ಮಹಾರಾಜರನ್ನು ಆಗ್ರಹಪೂರ್ವಕ ಇಟ್ಟುಕೊಂಡರು. ಮಹಾರಾಜರ ಜೊತೆಗೆ ಉತ್ತರ ಕಡೆಯ ಅನೇಕ ಭಗವದ್ಭಕ್ತರು ಸಾಧುಗಳೂ ಇದ್ದರು. ಹೀಗೆ ಭೂಮಿಗವತರಿಸಿ ಬಂದ ದೇವತೆಗಳು ಕರ್ನಾಟಕದಲ್ಲಿ ಪಾದಚಾರಿಯಾಗಿ ಸಂಚರಿಸಿ ಕರ್ನಾಟಕ ಮಾತೆಯನ್ನು ಪಾವನಗೊಳಿಸಿದರು. ಅದರ ವರ್ಣನೆ ಮಾಡುವುದು ನಮ್ಮ ಲೆಕ್ಕಣಿಕೆಗೆ ಮೀರಿದ ಶಕ್ತಿಯಾಗಿದೆ. ಮಹಾರಾಜರು ಬರುವ ಸುದ್ದಿ ಕೇಳಿ ಬಿದರಳ್ಳಿಯ ಇಪ್ಪತ್ತು ಸಾವಿರ ಜನರು ಸೇರಿದ್ದರು. ಎಲ್ಲರೂ ಮಹಾರಾಜರ ದರ್ಶನಕ್ಕೆ ತುಂಬಾ ಆತುರರಾಗಿದ್ದರು. ಊರಿಂದ ಎರಡು ಹರದಾರಿ ಅಂದರೆ ಒಂಬತ್ತು ಕಿಲೋಮೀಟರ್ ವರೆಗೂ ಜನರು ಕಿಕ್ಕಿರಿದು ನಿಂತಿದ್ದರು. ಮಹಾರಾಜರ ದರ್ಶನವು ಎಲ್ಲರಿಗೂ ಸುಲಭವಾಗಿ ಆಗಬೇಕೆಂದು ಗುರುಗಳು ಒಂದು ಬಂಡೆಯ ಮೇಲೆ ಕುರ್ಚಿಯನ್ನು ಇಡಿಸಿ ಅದರ ಮೇಲೆ ಕುತನಿಯ ಗಾದಿಯನ್ನು ಹಾಸಿ ಸಿಂಹಾಸನದಂತೆ ಮಾಡಿದ್ದರು. ಅದರ ಮೇಲೆ ಮಹಾರಾಜರನ್ನು ಕೂರಿಸಿ ಬಿಸಿಲು ತಾಗದಂತೆ ಮೇಲೆ ಜರತಾರಿಯ ದೊಡ್ಡ ಛತ್ರಿಯನ್ನು ಹಿಡಿದಿದ್ದರು ಮತ್ತು ಜನರೇ ಆ ಬಂಡಿಯನ್ನು ಸಾವಕಾಶವಾಗಿ ಎಳೆಯುತ್ತಲಿದ್ದರು. ಆ ಸಮಯದಲ್ಲಿ ಮಹಾರಾಜರು ಪಾದದವರೆಗೆ ಉದ್ದನೆಯ ಜರತಾರಿ ಮಖಮಲಿನ ನಿಲುವಂಗಿಯನ್ನು ಅಂದರೆ ಫರಗೋಲ, ಮಸ್ತಕದಲ್ಲಿ ಕೆಂಪು ಬಣ್ಣದ ಜರದ ಉದ್ದಕ್ಕಿನ ಟೊಪ್ಪಿಗೆಯನ್ನು, ಅದಕ್ಕೆ ಗಣೇಶ ಟೊಪ್ಪಿಗೆ ಅನ್ನುವರು, ಪಾದಗಳಲ್ಲಿ ಪಾದುಕೆಗಳನ್ನು ಧರಿಸಿದ್ದರು. ಅವರ ಹಣೆಯ ಮೇಲೆ ಕೇಸರಿಯ ಗಂಧವು, ಅದರ ಮಧ್ಯದಲ್ಲಿ ಕಪ್ಪು ತಿಲಕವು ಮನೋಹರವಾಗಿ ಶೋಭಿಸುತ್ತಿತ್ತು. ಆಕಾಶವೆಲ್ಲ ಜಯ ಜಯಕಾರದ ಧನಿಯಿಂದ ತುಂಬಿ ಹೋಗಿತ್ತು. ನಾಲ್ಕಾರು ಭಜನೆ ಮೇಳಗಳು, ನಾಲ್ಕಾರು ಕರಡಿ ಮಜಲಿನ ಮೇಳಗಳು ಇದ್ದವು. ಹೀಗೆ ವಾದ್ಯ ವೈಭವಗಳಿಂದ ಸಾವಕಾಶವಾಗಿ ಆರು ಮೈಲು ಕ್ರಮಿಸಲು ನಾಲ್ಕು ತಾಸು ಹಿಡಿಯಿತು. ತಳಿರು ತೋರಣಗಳಿಂದ ಊರು ಸಿಂಗರಿಸಲ್ಪಟ್ಟಿತ್ತು. ಅಪರಿಮಿತ ಜನ ಸಮೂಹವೂ ಕೂಡಿದ್ದರಿಂದ ಊರೊಳಗಿನ ಎಲ್ಲ ಮನೆಗಳು ಜನರಿಂದ ತುಂಬಿ ಹೋಗಿದ್ದವು. ನದಿಯ ದಂಡೆಗುಂಟ ವಿಶಾಲವಾದ ಮಂಟಪ ಹಾಕಲಾಗಿತ್ತು. ಅಶ್ವತ್ಥಪುರದ ದೊಡ್ಡ ರಾಮಯ್ಯ, ಫಣಿಯಪ್ಪ ಮೊದಲಾದ ನೂರಿನ್ನೂರು ಜನರು ಹಗಲು ರಾತ್ರಿ ಅಡುಗೆ ಮಾಡುತ್ತಿದ್ದರು. ಇಸವಿ ಸಾವಿರದ ಎಂಟುನೂರ ಒಂಬತ್ತು ಚೈತ್ರ ಶುದ್ಧ ಪ್ರತಿಪದೆಯಿಂದ ಮಹಾರಾಜರ ಆಜ್ಞಾನುಸಾರವಾಗಿ ಹದಿಮೂರು ಕೋಟಿ ರಾಮನಾಮ ಜಪದ ಸಾಂಗತಾದ ಅಂಗವಾಗಿ ಕೀರ್ತನ, ಪುರಾಣ ಪ್ರವಚನ, ಅಖಂಡ ನಾಮಸ್ಮರಣ, ವೇದಾದಿಗಳ ಪಾರಾಯಣ, ಗಾಯತ್ರಿ ಪುರಶ್ಚರಣ, ಹೋಮ ಹವನಾದಿಗಳನ್ನು ಪ್ರಾರಂಭಿಸಿದರು. ರಾಮನಾಮದ ಘೋಷವಂತೂ ಅಡುಗೆ ಮಾಡುವಾಗ, ನೀರು ತರುವಾಗ, ಬಡಿಸುವಾಗ, ಊಟ ಮಾಡುವಾಗ, ಯಾವಾಗ ಎಲ್ಲಿ ನೋಡಿದಲ್ಲಿ ನಡೆದೇ ಇತ್ತು. ಪ್ರತಿದಿನ ಹನ್ನೊಂದಕ್ಕೆ ಸರಿಯಾಗಿ ರಾಮನಿಗೆ ನೈವೇದ್ಯ ತೋರಿಸಿ ಆರತಿ ಮಾಡುತ್ತಿದ್ದರು. ನಂತರ ಸಿಂಹಾಸನದಲ್ಲಿ ವಿರಾಜಮಾನರಾದ ಮಹಾರಾಜರನ್ನು ಅರ್ಘ್ಯಪಾದ್ಯಾದಿಗಳಿಂದ ಪೂಜಿಸಿ ತುಳಸಿ ಹೂಗಳ ಮಾಲೆಯನ್ನು ಅರ್ಪಿಸಿ ಆರತಿ ಮಾಡುತ್ತಿದ್ದರು.
ಆಮೇಲೆ ರಂಗವಲ್ಯಾದಿಗಳಿಂದ ಬ್ರಾಹ್ಮಣ ಸುವಾಸಿನಿಯರಿಗೆ ಎಲೆ ಬಡಿಸುತ್ತಿದ್ದರು. ಪಂಕ್ತಿಗಳ ಮೇಲ್ಭಾಗದಲ್ಲಿ ಎಲ್ಲರಿಗೂ ಕಾಣಿಸುವಂತೆ ಮಹಾರಾಜರಿಗೂ ರಂಗಾಪುರದ ಮಹಾಪುರುಷರಿಗೂ ಕೂಡಿಸುತ್ತಿದ್ದರು. ಒಂದೊಂದು ಪಂಕ್ತಿಯಲ್ಲಿ ಸುಮಾರು ಹದಿನೈದು ಸಾವಿರ ಜನರು ಆಗುತ್ತಿದ್ದರು. ಈ ಪ್ರಕಾರ ರಾತ್ರಿ ಹನ್ನೆರಡರವರೆಗೆ ಒಂದೇ ಸಮನೆ ಪಂಕ್ತಿಗಳು ನಡೆಯುತ್ತಿದ್ದವು. ಎಲ್ಲಿಯೂ ಯಾವ ಕೊರತೆಯೂ ಆಗಲಿಲ್ಲ. ಈ ಸಮಾರಂಭದಲ್ಲಿ ಮಹಾರಾಜರು ಪ್ರತಿದಿನ ತಮ್ಮ ಅಮೃತವಾಣಿಯಿಂದ ನಿರೂಪಣವನ್ನು ಹೇಳುತ್ತಿದ್ದರು. ಅದರಿಂದ ಎಷ್ಟೋ ಸಾಧಕರ ಸಕಲ ಸಂಶಯಗಳು ದೂರಾಗಿ ಅವರು ಸನ್ಮಾರ್ಗಾವಲಂಬಿಗಳಾದರು. ಶ್ರೀರಾಮನಲ್ಲಿ ಆ ಹೇತುಕ ಭಕ್ತಿಯನ್ನೂ ಮಾಡಿರಿ. ಈ ಘೋರ ಕಲಿಯುಗದಲ್ಲಿ ಭಗವಂತನ ಕೃಪೆಯನ್ನು ಪಡೆಯಲು ನಾಮಸ್ಮರಣೆಯ ಹೊರತು ಅನ್ಯ ಸಾಧನ ಯಾವುದೂ ಇಲ್ಲ. ವ್ಯರ್ಥ ಕಾಲ ಕಳೆಯದೆ ಭಗವಂತನ ಅನುಸಂಧಾನ ಮಾಡಬೇಕು ಎಂಬುದು ಅವರ ಉಪದೇಶದ ಸಾರವಾಗಿತ್ತು. ದಶಮಿಗೆ ಜಪಯಜ್ಞ ಹೋಮ ಮಾಡಿದರು. ಏಕಾದಶಿಯ ದಿನ ತುಂಗಭದ್ರೆಯಲ್ಲಿ ಅವಭೃತ ಸ್ನಾನ ಮಾಡಿದರು. ಪಂಡಿತರಿಗೆ ಅವರವರ ಇಚ್ಛೆಯಂತೆ ದ್ರವ್ಯ ವಸ್ತ್ರಗಳನ್ನು ಕೊಟ್ಟು ಲೀಲಾ ಮಾತ್ರದಿಂದ ಸಂತೋಷಗೊಳಿಸಿದರು. ಮಹಾರಾಜರು ಹನುಮ ಜಯಂತಿಗೆ ಬೆಳಧಡಿಗೆ ಬಂದರು. ಅಲ್ಲಿ ಎಂಟು ದಿವಸವಿದ್ದರು. ಬೆಳಧಡಿಯ ಹಿಂದೆ ರಾಮನು ಒಂದು ದಿವಸ ವಾಸವಾಗಿದ್ದಕ್ಕೆ ಪಾವನವಾಗಿತ್ತು. ಇಂದು ಮಾರುತಿ ಅಂದರೆ ಮಹಾರಾಜರ ವಾಸ್ತವ್ಯದಿಂದ ಅದು ಪುನರುಜ್ಜೀವನಗೊಂಡಿತು. ಸಾಧು ಸಂತರು ಬಂದಲ್ಲಿಯೇ ದಸರಾ ದೀಪಾವಳಿ ಎಂಬಂತೆ ಮಹಾರಾಜರು ಅಲ್ಲಿಗೆ ಬರಲು ಅಲ್ಲಿಯೂ ಎರಡು ಮೂರು ಸಾವಿರ ಜನ ಕೂಡಿದರು. ರಾಮನವಮಿಯಂತೆ ಉತ್ಸವ ಮಾಡಿದರು. ಮಹಾರಾಜರು ವೆಂಕಟಾಪುರಕ್ಕೆ ಹೋಗಿ ಬಂದರು. ಗದುಗಿಗೆ ಹೋದರು. ಬಿಸಿರಳ್ಳಿ ದೇಸಾಯಿಯರು ಮಹಾರಾಜರನ್ನು ತಮ್ಮಲ್ಲಿಗೆ ಅತ್ಯಂತ ವೈಭವದಿಂದ ಕರೆದುಕೊಂಡು ಹೋದರು. ಎರಡು ದಿನ ಮಹಾರಾಜರು ಅಲ್ಲಿ ಉಳಿದರು. ದೇಸಾಯರು ರಾಜವೈಭವದಿಂದ ಮಹಾರಾಜರ ಪೂಜೆಯನ್ನು ಮಾಡಿದರು. ಅಲ್ಲಿಂದ ಗದುಗಿಗೆ ಬಂದು ಚಿಕ್ಕ ಹಂದಿಗೋಳ, ಹೊಂಬಳ, ಯಾವಗಲ್ಲ ಗ್ರಾಮಗಳಿಗೆ ಹೋಗಿ ವಿಜಾಪುರ ಮಾರ್ಗದಿಂದ ಸೊಲ್ಲಾಪುರಕ್ಕೆ ಹೋದರು. ಅಲ್ಲಿ ಭಾವು ಸಾಹೇಬ ಜವಳಗೀಕರರ ಸುಂದರ ಮಂದಿರದಲ್ಲಿ ರಾಮಸ್ಥಾಪನೆ ಮಾಡಿ ಪಂಢರಪುರಕ್ಕೆ ಬಂದು ಒಂದೆರಡು ದಿನವಿದ್ದು ಪಾಂಡುರಂಗನ ದರ್ಶನ ಮಾಡಿ ಗೋಂದಾವಲಿಗೆ ಬಂದು ತಲುಪಿದರು. ಗುರುಗಳು ಅವರ ಸಂಗಡವೇ ಇದ್ದರು. ಭಗವಂತನನ್ನು ಹೃದಯದಲ್ಲಿ ನಿಲ್ಲಿಸಿ. ಪರನಿಂದೆ ಮಾಡುವುದು ಎಂದರೆ ಭಗವಂತನಿಗೆ ದೋಷಾರೋಪ ಮಾಡಿದಂತೆ. ಪ್ರಪಂಚ ವಿಷಯಕ್ಕಾಗಿ ಅಲ್ಲ, ತಪಶ್ಚರ್ಯಕ್ಕಾಗಿ ಇದೆ.